ನಮಸ್ಕಾರ ಸ್ನೇಹಿತರೆ, Radha Adugemane ಸ್ವಾಗತ. ನಾನಿವತ್ತು ಮ್ಯಾಕರೋನಿ ಪಾಸ್ತಾ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಸ್ಪೆಲ್ಲಿಂಗ್ ಏನಾದರೂ ಮಿಸ್ಟೇಕ್ ಇದ್ದರೆ ಗೊತ್ತಿಲ್ಲ, ಕಮೆಂಟ್ ಮಾಡಿ. ಏನಂತ ಕಮೆಂಟ್ ಮಾಡಿ, ಬ್ಯಾಡ್ ಕಮೆಂಟ್ ಆದರೂ ಮಾಡಿ, ಗುಡ್ ಕಮೆಂಟ್ ಆದರೂ ಮಾಡಿ, ನನಗೇನು ಬೇಜಾರಾಗಲ್ಲ. ನನಗೆ ಅದು ಸ್ವಲ್ಪ ಹೇಳೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ಬೇಕಾದರೆ ಮೆನ್ಷನ್ ಮಾಡ್ತೀನಿ. ನೋಡಿ, ಮ್ಯಾಕರೋನಿ ತೊಗೊಂಡಿದ್ದೀನಿ ಪಾಸ್ತಾ ಮಾಡೋಕ್ಕೆ. ಈಗ ನೋಡಿ, ನಾನು ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. White pepper powder, Amul cheese ತೊಗೊಂಡಿದ್ದೀನಿ, ಮತ್ತು ಬೆಣ್ಣೆ ತೊಗೊಂಡಿದ್ದೀನಿ, ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ, ಒರಿಗನ ತೊಗೊಂಡಿದ್ದೀನಿ, ಮಶ್ರೂಮ್ ತೊಗೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್, ಕ್ಯಾರೆಟು, ಬೆಳ್ಳುಳ್ಳಿ, ಉಪ್ಪು, ಮೈದಾ ಹಿಟ್ಟು, ಹಸಿಮೆಣ್ಸಿನ್ಕಾಯಿ, ಎಣ್ಣೆ ಎಲ್ಲ ತೊಗೊಂಡಿದ್ದೀನಿ. ಹಾಲು ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಈಗ ಪಾಸ್ತಾ ಕಟ್ ಮಾಡಿಕೊಂಡು ಬೇಯಕ್ಕೆ ಹಾಕ್ಕೊತೀನಿ. ನೋಡಿ, ಪಾಸ್ತಾ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಇದ್ರೊಳಗಡೆನೆ 1-2 ಸ್ಪೂನಷ್ಟು, ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ ಹಾಕಿದ್ದೀನಿ ಎಣ್ಣೆ. ನೀವು ಬೇಕಾದರೆ ಒಂದು ವಿಷಲ್ ಬರ್ಸ್ಕೋಬೋದು ಇದನ್ನು. ನಾನು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಇದು ಉಪ್ಪು ಹಿಡಿಯಲ್ಲ ಆಮೇಲೆ. ಈಗಲೇ ಉಪ್ಪು ಸೇರಿಸ್ಕೋಬೇಕು. ನಾನು 1 ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ನಾನು ಇದನ್ನು ಹಿಂದೆ ಬೇಯಕ್ಕೆ ಇಟ್ಕೊತೀನಿ. ಈಗ ನಾನು ತರಕಾರಿ ಎಲ್ಲ ಫ್ರೈ ಮಾಡ್ಕೋಬೇಕು. ಅದು ಹಿಂದ್ಗಡೆ ಬೇಯಲಿ. ಬೇಯೋಕ್ಕೆ ಒಂದು 10-15 ನಿಮಿಷ ಆಗುತ್ತೆ. ಈಗ ನಾನು ನೋಡಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ತರಕಾರಿ ಬೇಯೋಕ್ಕೆ. ಬೆಣ್ಣೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ತೀನಿ, ಯಾಕಂದರೆ ಬೆಣ್ಣೆ ಹಾಕ್ಕೊಂಡ್ರೆ ಇದು ಸೀಯೋ ಚಾನ್ಸಸ್ ಇರುತ್ತೆ, ಬೇಗ ಬೇಗ ಸೀದ್ಬಿಡುತ್ತೆ. ಅದಕ್ಕೆ ಎಣ್ಣೆನೂ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ ಎಣ್ಣೆ ಸೇರಿಸಿಲ್ಲ ಅಂದರೆ. ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಚೆನ್ನಾಗೇ ಫ್ರೈ ಆಗಲಿ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇದನ್ನು ಬೆಂದಿದೆಯಾ ನೋಡ್ಕೊತಾ ಇರಬೇಕು. ನೋಡಿ, ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಮಶ್ರೂಮ್ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಎಲ್ಲ ಏನು ತುಂಬ ಸಾಫ್ಟಾಗಿ ಏನು ಬೇಯೋದು ಬೇಡ, ಯಾಕಂದರೆ ಇದರಲ್ಲಿ ಸ್ವಲ್ಪ ಮಶ್ರೂಮಲ್ಲಿ ನೀರು ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೇಗ ಹಾಕಿದ್ದೀನಿ. ನೋಡಿ, ಇದು ಬೆಂದಿದೆಯಾ ಅಂದರೆ ಇದು ನಾವು ಈ ಥರ ಕಟ್ ಮಾಡಿದ ತಕ್ಷಣ ಕಟ್ಟಾಗಬೇಕು. ಬೆಂದಿದೆ. ಈಗ ನಾನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದ್ದೀನಿ, ಬೆಂದಿದೆ ಪಾಸ್ತಾ. ಈಗ ಒಂದು ಪಾತ್ರೆಗೆ ಅದನ್ನು ಸೋರು ಹಾಕ್ಕೊತೀನಿ, ಯಾಕಂದರೆ ಅದರಲ್ಲೇ ಬಿಟ್ಬಿಟ್ರೆ ಜಾಸ್ತಿ ಬೆಂದ್ಬಿಡುತ್ತೆ. ಅದಕ್ಕೆ ನಾನು ಪಾತ್ರೆಗೆ ಸೋರಿಸ್ತಾ ಇದ್ದೀನಿ, ಸೋರು ಹಾಕ್ಕೊತಾ ಇದ್ದೀನಿ.
ನೋಡಿ, ಇದು ಒಂದಕ್ಕೊಂದು ಅಂಟಲ್ಲ, ಯಾಕಂದರೆ ನೋಡಿ ಒಂದು ಭಾಗ ಇದ್ದಿದ್ದು ಎರಡು ಭಾಗ ಅಷ್ಟು ದಪ್ಪ ಆಗಿದೆ. ಏನು ತುಂಬ ಟೈಮ್ ಹಿಡಿಯಲ್ಲ, ಯಾಕೆ ಪಾಸ್ತಾ ಬೇಯಿಸ್ಕೊಳ್ಳೋಕ್ಕೆ ಒಂದು 10 ನಿಮಿಷ ಆಗುತ್ತೆ ಅಷ್ಟೇ. ನಾವು ಕುಕ್ಕರಲ್ಲಿ ಒಂದು ವಿಷಲ್ ಬರ್ಸ್ಕೊಂಡ್ರೆ ಆಗುತ್ತೆ. ಇದು ಪಾಸ್ತಾ ಮಾಡೋಕ್ಕೆ ಇಂಡಿಯನ್ ಸ್ಟೈಲಲ್ಲೂ ಮಾಡ್ಕೋಬೋದು. ಈ ವಿಡಿಯೋ ಚೆನ್ನಾಗಿ ಓಡಿದ್ರೆ ಅದನ್ನು ಮನೇಲಿ ಮಕ್ಕಳಿಗೆ ಇಷ್ಟ ಆಗೋ ಥರ ಅದು ಮಾಡಿ ತೋರಿಸ್ತೀನಿ. ಇದು ಸ್ವಲ್ಪ ನಾವು ಆರ್ಡ್ರ್ ಮಾಡಿದ್ರೆ ಹೋಟೆಲಲ್ಲೆಲ್ಲ ಮಾಡಿ ಕಳಿಸ್ತಾರಲ್ಲ, ಅದನ್ನು ಆ ಥರ ಇದೆ, ಆ ಥರ ಮಾಡ್ತಾಯಿದ್ದೀನಿ. ನೋಡಿ, ನಾನು 400 ಗ್ರಾಮ್ ಪಾಸ್ತಾ ತಗೊಂಡಿದ್ದೆ. ನೋಡಿ ಎಷ್ಟಾಗಿದೆ ಅಂದರೆ ಸ್ವಲ್ಪ ಜಾಸ್ತಿನೇ ಆಗಿದೆ. ಇದು ಸುಮಾರು ಒಂದು 4 ಜನ ಸಾಕಷ್ಟು ಹೊಟ್ಟೆ ಹೊಟ್ಟೆ ತುಂಬ ತಿನ್ಬೋದು. ನಾನು ನೋಡಿ ಬೆಳ್ಳುಳ್ಳಿ ಇಟ್ಕೊಂಡಿದ್ದೆ, 2 ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಅರ್ಧಕ್ಕೆ ಕಟ್ ಮಾಡಾಕ್ತಾಯಿದ್ದೀನಿ. ನೋಡಿ, ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ ಒಂದು. ನಿಮ್ಗೆ ಎಷ್ಟು ಬೇಕಷ್ಟು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ 4 ತೊಗೊಂಡಿದ್ದೆ, ಹಾಕ್ತಾಯಿದ್ದೀನಿ. ಯಾಕಂದರೆ ತರಕಾರಿಗೆ ಸ್ವಲ್ಪ ಖಾರ ಇಟ್ಕೋಬೇಕು, ತರಕಾರಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಉಪ್ಪು ಸೇರಿಸ್ತಾ ಇದ್ದೀನಿ. ಪಾಸ್ತಾಗೂ ನಾನು ಉಪ್ಪು ಸೇರಿಸಿದ್ದೀನಿ, ಇದಕ್ಕೂ ಉಪ್ಪು ಸೇರಿಸ್ತಾ ಇದ್ದೀನಿ, ತರಕಾರಿಗೂ. ಬೇಕಿದ್ರೆ ಅದನ್ನು ನಾನು ತಿಂದು ನೋಡಿ ಆಮೇಲೂ ಸೇರಿಸ್ಕೋಬೋದು. ಇದು ನಾನು ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ತಾವರೆಕೆರೆ ಒನಗ್ನಟ್ಟಿಲಿ ನಾನು ವಾರ ವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದಾಗ ನನಗೆ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಸಿಗ್ತಾ ಇದ್ದಾರೆ. ನನಗೆ ಎಲ್ಲರೂ ಮಾತಾಡಿಸ್ತಾರೆ, ತುಂಬ ಖುಷಿ ಆಯಿತು. ತುಂಬ ಜನ ಮಾತಾಡಿಸ್ತಾರೆ ನನಗೆ, ಯಾಕಂದರೆ ನಾನು ಜಾಸ್ತಿ ಎಲ್ಲೂ ಹೊರಗಡೆ ಹೋಗಲ್ಲ. ನಾನು ಹೊರಗಡೆ ಹೋಗಿ ಆಂಟಿ ಆಂಟಿ ಅಂತ ನಾನು ಸುಮ್ಮನೆ ಅಲ್ಲಿ ನಿಂತಿದ್ರೆ ಕುಂತಿದ್ರೆ, ನೀವು ವಿಡಿಯೋ ಮಾಡ್ತೀರಲ್ವ ಆಂಟಿ, ಅಡುಗೆ ಚಾನಲ್ ಇದೆಯಲ್ವಾ ನಿಮ್ಮದು ಅಂತ ಕೇಳ್ತಾರೆ. ಈ ಸರಿ ನನಗೆ ಹಲ್ಸೂರಿಂದ ಗಂಡ ಹೆಂಡತಿ ಸಿಕ್ಕಿದ್ರು, ಅವ್ರ ಹೆಸರು ಮಂಜು ಅಂತ. ಟೊಮೊಟೊ ಹಾಕ್ತಾಯಿದ್ದೀನಿ ನಾನು, ದೊಡ್ಡ ದೊಡ್ಡದು 2 ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದು ಪಾಸ್ತಾ ತಿನ್ನಬೇಕಾದ್ರೆ ಟೊಮೊಟೊ ಎಲ್ಲ ಸಿಗ್ತಾ ಇರುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಮೆತ್ತಗೆ ಬೇಯಿಸ್ಕೋಬೇಡಿ, ಇದು ಕ್ರಂಚಿ ಕ್ರಂಚಿಯಾಗೇ ಇರಲಿ. ಅದಕ್ಕೆ ಇದು ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಮಶ್ರೂಮ್ ಇಲ್ಲ ಅಂದ್ರೂ ನೀವು ಬೇಕಿದ್ರೆ ಬರೀ ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಹಾಕೋ ಮಾಡ್ಕೊಳ್ಳಿ, ತರಕಾರಿ ಇಲ್ಲದೇನೂ ಮಾಡ್ಕೋಬೋದು, ಪ್ಲೈನಾಗೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನು ಪೆಪ್ಪರ್ ಪೌಡ್ರ್ ಹಾಕ್ತೀನಿ ಈಗ.
ವೈಟ್ ಪೆಪ್ಪರ್ ಪೌಡ್ರು, ನೀವು ಬೇಕಿದ್ರೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನೂ ಹಾಕ್ಕೊಳ್ಳಿ. ಯಾಕಂದರೆ ಇದಕ್ಕೆ ಸ್ವಲ್ಪ ಖಾರ ಎಲ್ಲ ತರಕಾರಿಗೆ ಇಟ್ಕೋಬೇಕಲ್ಲ, ಅದಕ್ಕೆ ನಾನು ಸುಮಾರು ಒಂದು
ಕೈ ತೆಗಿ ಮಮ್ಮಿ.
ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ನೋಡಿ, ನಾನು Chilli flakes ಹಾಕ್ತಾಯಿದ್ದೀನಿ ಸ್ವಲ್ಪ, ಜಾಸ್ತಿ ಬೇಡ, ಖಾರ ಆಗುತ್ತೆ.
Chilli flakes.
ಪೆಪ್ಪರ್ ಪೌಡ್ರು ಹಾಕಿದ್ದೀನಿ, ಒರಿಗಾನೋ ಹಾಕ್ತಾಯಿದ್ದೀನಿ ಸ್ವಲ್ಪ. ನಾನು ಹೇಳಿದ್ನಲ್ಲ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ಇದೆಲ್ಲ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಏನು ತುಂಬ ಕಾಸ್ಟ್ಲಿ ಇರಲ್ಲ, ಕಮ್ಮಿನೇ ಇರುತ್ತೆ. ನೋಡಿ, ಇದನ್ನು ನಾನು ಸೈಡ್ಗೆ ಇಟ್ಕೊತೀನಿ. ಈಗ ಫ್ರೈ ಆಗಿದೆ ಇದು. ನಾನು ಹೇಳಿದ್ನಲ್ಲ, ಸ್ವಲ್ಪ ಟೊಮೊಟೊ ಎಲ್ಲ ಕ್ರಂಚಿ ಕ್ರಂಚಿ ಆಗಿದ್ರೇ, ತುಂಬ ಮ್ಯಾಶ್ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಇದನ್ನು ನಾನು ಸೈಡ್ಗೆ ಇಟ್ಕೊಂಡು ಇವಾಗ ಈಗ ಮತ್ತೆ ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತೀನಿ. ವೈಟ್ ಸಾಸ್ ಮಾಡ್ಕೊಳ್ಳೋಕ್ಕೆ ಪಾಸ್ತಾ ಮಿಕ್ಸ್ಗೆ ನಾನು ಮತ್ತೆ ಬೆಣ್ಣೆ ಹಾಕೋತಾ ಇದ್ದೀನಿ. ನಾನು ಮೈದಾ ಹಿಟ್ಟು ಹೇಳೋದು ಮರ್ತೋಗ್ಬಿಟ್ಟಿದೆ. ನೋಡಿ, 2 ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಅದಕ್ಕೆ ನಾನು ಹೇಳಿದ್ನಲ್ಲ ಎಣ್ಣೆ ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ಇದು ಎಣ್ಣೆ ಹಾಕಿಲ್ಲ ಅಂದರೆ ತುಪ್ಪದ ಜೊತೆ ಇದು ಸ್ವಲ್ಪ ಸಿಯೋ ಥರ ಆಗುತ್ತೆ, ಅಂದರೆ ಬ್ಲ್ಯಾಕ್ ಆಗುತ್ತೆ. ಅದಕ್ಕೆ ನಾನು ಬ್ಲ್ಯಾಕ್ ಆಗಬಾರ್ದು ಅಂತ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪನೂ ಧಾರಾಳವಾಗಿ, ಬೆಣ್ಣೆನೂ ಧಾರಾಳವಾಗಿ ಹಾಕ್ಕೊಂಡಿದ್ದೀನಿ. ಇದು ಬೆಣ್ಣೆ ಮತ್ತು ಚೀಸ್ ಎಲ್ಲ ಹಾಕ್ಕೊಳ್ಳೋದ್ರಿಂದನೇ ತುಂಬ ರಿಚ್ಚಾಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. 2 ಸ್ಪೂನು ಮೈದಾ ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಇದನ್ನು ಹಾಕ್ಕೋಬೋದು, ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು. ನೋಡಿ, ಇದು ಗಂಟು ಥರ ಮಾಡ್ಕೋಬಾರ್ದು, ಈ ಥರ ಮಾಡ್ಕೋಬೇಕು. ಸ್ವಲ್ಪ ತುಪ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ, ಮೈದಾ ಹಿಟ್ಟು ಹಾಕಿದ್ರೆ ಇದು ಗಂಟಾಗಲ್ಲ. ನಾನು 2 ಸ್ಪೂನ್ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಚೀಸ್ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಇಷ್ಟೇ ಹಾಕೋಬೇಕಂತ ಏನಿಲ್ಲ. ನಿಮ್ಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಹಾಕ್ಕೊಳ್ಳಿ. ನೋಡಿ, ನಾನೀಗ ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಸ್ವಲ್ಪ ನೋಡಿ ಹಾಕೋಬೋದು, ಒಟ್ಟಿಗೆ ಏನು ಹಾಕೋಬೇಡಿ. ನೋಡಿ, ಇದು ಸ್ವಲ್ಪ ಬಾಯ್ಲ್ ಆಗಬೇಕು, ಸ್ವಲ್ಪ ಬೇಯಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಪೆಪ್ಪರ್ ಪೌಡ್ರು ಸೇರಿಸ್ತಾ ಇದ್ದೀನಿ. ನೋಡಿ, ಒರಿಗಾನೋ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಇದು ವೈಟ್ ಸಾಸ್ ಮಾಡಿರೋದು. ನೋಡಿ, ಇದು ಏನು ಗೊತ್ತಾ, ಈ ಥರ ನೋಡಿ, ಈ ಥರ ಆಗಬೇಕು. ನೋಡಿ, ನಾನು ಸ್ವಲ್ಪ ಇದು ಏನಂದರೆ ಪಾಸ್ತಾನ ಬೇಯಿಸ್ಕೊಂಡಿದ್ದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಇದೇ ನೀರನ್ನು ಇಟ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೋಡಿ ಸೇರಿಸ್ಕೋಬೋದು ನಾವು. ನೋಡಿ, ಇವಾಗ ಚೆನ್ನಾಗೆ ಆಗಿದೆ. ಈಗ ನಾನೇನು ಮಾಡ್ತೀನಿ, ಈಗ ತರಕಾರಿ ಜೊತೆನೇ ಸೇರಿಸ್ಬಿಡ್ತೀನಿ. ಸ್ವಲ್ಪ ಉರಿ ಇಟ್ಕೊಂಡಿದ್ದೀನಿ. ಈಗ ನಾನು ಪಾಸ್ತಾ ಸೇರಿಸ್ತಾ ಇದ್ದೀನಿ.
ಸ್ವಲ್ಪ ಕಮ್ಮಿ ಉರಿ ಇಟ್ಟಿದ್ದೀನಿ ನೋಡಿ. ಇದೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡು ಈಗ ವೈಟ್ ಸಾಸ್ ಹಾಕ್ಕೊತೀನಿ. ಫ್ಲೇಮ್ ಇಟ್ಕೊಂಡಿದ್ದೀನಿ ನೋಡಿ. ನಾನು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಬೇಕಿದ್ರೆ ಇವಾಗ ಸೇರಿಸ್ಕೋಬೋದು. ನಾನು ಇದು ಮಿಕ್ಸ್ ಆಗಬೇಕು ಅಂತ ನಾನು ಇವಾಗ ವೈಟ್ ಸಾಸ್ ಹಾಕಿದ್ಮೇಲೆ ನೋಡಿ, ಇದನ್ನು ನಾನು ಸ್ವಲ್ಪ ಮಿಕ್ಸ್ ಆಗಲಿ ಚೆನ್ನಾಗಿ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ, ತರಕಾರಿ ಪಾಸ್ತಾ ಎಲ್ಲ ಹೊಂದ್ಕೊಳ್ಳಿ ಅಂತ ನಾನು ಉರಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಒರೆಗಾನೋ ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಬೇಕಾದರೆ ಇವಾಗಲೇ ಕೂಡ ಹಾಲು ಕಾಯಿಸಿ ಇಟ್ಕೊಂಡ್ರೆ ನಿಮಗೆ ಸಾಕಾಗಿಲ್ಲ, ತುಂಬ ನಿಮಗೆ ತೆಳ್ಳಗೆ ಬೇಕಂದರೆ ಇನ್ನೂ ಹಾಕೋಬೋದು. ಇದು ನಮಗೆ ಕರೆಕ್ಟಾಗಿದೆ. ಬೇಕಾದರೆ ಇವಾಗ ಹಾಲು ಹಾಕೋಬೋದು. ವಾ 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 ವಾ, ಕರೆಕ್ಟಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದ್ದೀನಿ. ನಾನು ನೀರು ಸೇರಿಸ್ತೀನಿ. ಅದೇ ನಾನು ಹೇಳಿದ್ನಲ್ಲ, ಪಾಸ್ತಕ್ಕೆ ಹಾಕಿದ್ವಲ್ಲ ಆ ನೀರೇನೆ. ಸ್ವಲ್ಪ ಗ್ರೇವಿ ಟೈಪ್ ಬೇಕಂದರೆ ಸ್ವಲ್ಪ ಇದೇ ನೀರು ಇಟ್ಕೊಂಡು ಸೇರಿಸ್ಕೋಬೋದು. ನೋಡಿ ಇವಾಗ ಕರೆಕ್ಟಾಗಿದೆ. ಯಾವ ರೆಸ್ಟೋರೆಂಟ್ಗೂ ಏನು ಕಮ್ಮಿ ಇಲ್ಲ, ಸಕ್ಕತ್ತಾಗಿ ಬಂದಿದೆ. ಚೀಸ್ ತುರ್ಕೊತಾ ಇದ್ದೀನಿ. ಚೀಸ್ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಪರವಾಗಿಲ್ಲ. ನೋಡಿ ಸ್ನೇಹಿತರೆ, ಮ್ಯಾಕರೋನಿ ಪಾಸ್ತಾ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನು ಆಗಲೇ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ, ದೊಡ್ಡೋರಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಮಾಡಿರೋ ಥರನೇ ಮಾಡಿ ನನಗೆ ಕಮೆಂಟ್ ಮಾಡಿ. ನನಗೆ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಯಾವ ಥರ ಚೆನ್ನಾಗಿದೆಯಾ ನಾನು ಮಾಡಿರೋದು ಇಲ್ವಾ ಅಂತಲೂ ಕಮೆಂಟ್ ಮಾಡಿ. ನೀವು ಚೆನ್ನಾಗಿ ಮಾಡಿಲ್ಲ ಅಂತ ಹೇಳೋದು ಕಮೆಂಟ್ ಮಾಡಿದ್ರೂ ನನಗೇನು ಬೇಜಾರಾಗಲ್ಲ. Thank you, ಧನ್ಯವಾದ.